Hey guys, welcome back to my channel. ಇವತ್ತೊಂದು ಹೊಸ ರೆಸಿಪಿಯಾಗಿ ನಿಮ್ಮ ಮುಂದೆ ಬಂದಿದ್ದೇನೆ. ತುಂಬಾ ಟೇಸ್ಟಿಯಾಗಿರುವ ಹಾಗೆಯೇ ರುಚಿ ರುಚಿ ರುಚಿಯಾಗಿರುವ ಬಿಸಿಯಾಗಿ ಇರುವ ಒಂದು ಮಾವಿನ ಸಾರು ಹೇಗೆ ಮಾಡೋದಂತ ನೋಡೋಣ. ಅಂದರೆ ಇದು ಕಾಟು ಮಾವು ಅಂತ ಹೇಳ್ತೀವಿ ನಾವಿಲ್ಲಿ, ಅದರದ್ದು ಸಾರು ಎರಡು ಟೈಪಲ್ಲಿ ನಾನು ಇದನ್ನು ಒಂದು ರೆಸಿಪಿಯಾಗಿ ಬಂದಿದ್ದೇನೆ. ತುಂಬಾ ಟೇಸ್ಟಿಯಾಗಿದೆ, ಒಮ್ಮೆಯಾದರೂ ನೀವು ಟ್ರೈ ಮಾಡಲೇಬೇಕು. ಈ ಮಳೆಗಾಲದಲ್ಲಿ ಇದನ್ನು ಟ್ರೈ ಮಾಡಿ ನೀವು ಊಟದ ಜೊತೆ ಮೀನು ಸಾರೆಲ್ಲ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವುದು ಬೇಡ ನನಗೆ, ಅದನ್ನೇ ಖಾಲಿ ತಿಂತೇನೆ. ಹಾಗೆಯೇ ಊಟಕ್ಕೂ ಸಾರು ಕೂಡ ಬೇಡ, ಹಾಗೆ ತಿಂತಾ ಇದ್ದೇನೆ. ಇವಾಗ ಇಲ್ಲಿ ಮಾವು ಉಂಟಲ್ವ, ಇದನ್ನು ಚೆನ್ನಾಗಿ ವಾಶ್ ಮಾಡಿ ಅದನ್ನು ಪೀಲ್ ಮಾಡ್ತಾ ಇದ್ದೇನೆ. ಸಿಪ್ಪೆಯನ್ನೆಲ್ಲ ತೆಗಿತಾ ಇದ್ದೇನೆ. ಇದು ಸಿಪ್ಪೆ ಬೇಡ ನಮಗೆ, ಅದನ್ನೆಲ್ಲ ತೆಗೆದು ಒಂದು ಪಾತ್ರೆಗೆ ನಾವು ಹಾಕಿ ಬಿಡೋಣ. ಇವಾಗ ಅದೆಲ್ಲ ಹಾಕಿ ಆದ ನಂತರ ನಾನಿಲ್ಲಿ ಸಾರು ಹೇಗೆ ಮಾಡೋದಂತ ನಿಮಗೆ ಹೇಳ್ತೇನೆ. ಅದಕ್ಕಾಗಿ ನಾನಿಲ್ಲಿ ಒಂದು ಪ್ಯಾನ್ ತಗೊಂಡಿದ್ದೇನೆ. ಒಂದೆರಡು ಟೇಬಲ್ ಸ್ಪೂನಷ್ಟು ತೆಂಗಿನ ಎಣ್ಣೆ ಹಾಕಿ, ಮತ್ತು ಅದು ಬಿಸಿಯಾದ ನಂತರ ಸಾಸಿವೆ ಹಾಕಿ, ಆದಮೇಲೆ ಸ್ವಲ್ಪ ಬೇಕಾದಷ್ಟು ಕರಿ ಲೀವ್ಸನ್ನು ಹಾಕಿ, ಅದ ನಂತರ ನಾವು ಸಿಪ್ಪೆ ತೆಗೆದಿರುವ ಮಾವು ಉಂಟಲ್ವ, ಚುಮ್ ಸಿಪ್ಪೆ ತೆಗೆದ ನಂತರ ನಾವು ಚೆನ್ನಾಗಿ ವಾಶ್ ಮಾಡಬೇಕು ಆ ಮಾವನ್ನು. ಮತ್ತು ಏನಂದರೆ ಅದರಲ್ಲಿ ಹುಳ ಎಲ್ಲ ಇರ್ತದೆ, ಅದನ್ನೆಲ್ಲ ನೀವು ಚೆಕ್ ಮಾಡಬೇಕು ಉಂಟಾ ಇಲ್ವಾ. ಅದೆಲ್ಲ ಇಲ್ಲ ಅಂದರೆ ನೀವು ಹಾಕ್ಬೋದು. ಅದನ್ನೆಲ್ಲ ಹಾಕಿ ಸ್ವಲ್ಪ ನಾನಿಲ್ಲಿ ನೀರು ನೀರಾಗಿ ಮಾಡ್ತಾಯಿದ್ದೇನೆ. ಅಂದರೆ ನನಗೆ ಅದರ ನೀರು ತುಂಬಾ ಇಷ್ಟ. ಬೇಕಿದ್ರೆ ನೀವು ಡ್ರೈ ಕೂಡ ಮಾಡ್ಬೋದು. ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಬೇಕಾದಷ್ಟು ನೀರನ್ನು ಹಾಕಿ ಒಂದು ಎರಡು ಮೂರು ಹಸಿಮೆಣಸಿನಕಾಯಿ ಹಾಕಿದ್ದೇನೆ. ಅದ ನಂತರ ನಾವು ಅದಕ್ಕೆ ಬೇಕಾದಷ್ಟು ರುಚಿಗೆ ಬೇಕಾದಷ್ಟು ಉಪ್ಪು, ಮತ್ತು ಸ್ವಲ್ಪ ಬೆಲ್ಲ, ಮತ್ತು ಅದಕ್ಕೆ ಬೇಕಾದಷ್ಟು ಸ್ಪೈಸಿಗೆ ಬೇಕಾದಷ್ಟು ರೆಡ್ ಚಿಲ್ಲಿ ಪೌಡರು, ಟೇಸ್ಟಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾವು ಕ್ಲೋಸ್ ಮಾಡಿ ಇಡೋಣ. ಇಟ್ಟು ಅದು ಚೆನ್ನಾಗಿ ಬಾಯ್ಲ್ ಆಗಬೇಕು, ಬೆಂದು ಬರಬೇಕು, ತುಂಬಾ ಟೇಸ್ಟಿಯಾಗಿರ್ತದೆ. ಇವಾಗ ನೋಡಿ ಬಾಯ್ಲ್ ಆಗಿ ಬಂದಿದೆ. ನಿಮಗೆ ನೀರಿಷ್ಟು ಬೇಡ, ಡ್ರೈ ಆಗಿರಬೇಕಂದ್ರೆ ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಹಾಕಿದರೆ ಆಯಿತು, ಒಂದೆರಡು ಗ್ಲಾಸಷ್ಟು. ನಾನು ಇದಕ್ಕೆ ನಾಲ್ಕು ಗ್ಲಾಸಷ್ಟು ನೀರು ಹಾಕಿದ್ದೇನೆ. ನನಗೆ ಇದರದ್ದು ನೀರು ತುಂಬಾ ಇಷ್ಟ, ಹಾಗಾಗಿ ಸೊ ಟೇಸ್ಟಿಯಾಗಿರುವ ನಮ್ಮ ಮಾವು ಸಾರು ರೆಡಿ ಆಯಿತು. ನೋಡಿ ಹೇಗಿದೆ ಅಂತ ಘಮ ಘಮ ಆಗ್ತಾ ಉಂಟು, ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಒಮ್ಮೆ ಆದರೂ ನೀವು ಟ್ರೈ ಮಾಡಿ. ಇದೇ ಮಾವು ಬೇಕಂತ ಇಲ್ಲ, ಬೇರೆ ಯಾವುದು ಇರ್ತದಲ್ಲ ಹಣ್ಣಾಗಿದ್ದು ಬೈ ಮಾಡಲಿಕ್ಕೆ ಸಿಗ್ತದಲ್ಲ, ಅದು ಸಿಕ್ಕಿದರೆ ಅದರಲ್ಲಿ ಕೂಡ ಮಾಡ್ಬೋದು. ಆದರೆ ಇದರಲ್ಲಿ ಒಂದು ರುಚಿನೇ ಬೇರೆ, ತುಂಬಾ ಟೇಸ್ಟಿಯಾಗಿರ್ತದೆ ಇದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಮಕ್ಕಳಿಗೂ ಕೂಡ ಇಷ್ಟ ಆಗ್ತದೆ. ಮತ್ತು ನಾವು ಹಾಗೆಯೇ ತಿನ್ನೋದಕ್ಕಿಂತ ಈ ಥರ ಮಾಡಿ ತಿಂದರೆ ಹೊಟ್ಟೆ ನೋವು, ಜ್ವರ ಅದು ಯಾವುದು ಬರಲ್ಲ. ಈ ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಅದೆಲ್ಲ ಕೂಡ ಬರ್ತದಲ್ವ ಮಾವಿನಕಾಯಿ ತಿಂದರೆ, ಮಾವಿನ ಹಣ್ಣು ತಿಂದರೆ ಸಾರಿ. ಸೊ ಈಗ ಬಿಸಿ ಮಾಡಿ ತಿಂದರೆ ಏನೂ ತೊಂದರೆ ಆಗಲ್ಲ ಮಕ್ಕಳಿಗೂ ಕೂಡ. ಮತ್ತು ಏನಂದರೆ ಇನ್ನೊಂದು ರೆಸಿಪಿ ಏನಂದರೆ ಅದು ಸುಮ್ ಸಿಂಪಲಾಗಿದೆ. ಅದನ್ನು ಹೇಗೆ ಮಾಡೋದಂದರೆ ಅದಕ್ಕಾಗಿ ನಾನಿಲ್ಲಿ ನಾಲ್ಕು ನಾಲ್ಕು ಐದು ಮಾವು ತಗೊಂಡಿದ್ದೇನೆ. ಅನಂತರ ಅದನ್ನು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಬೇಕು. ಅದು ಮಿಕ್ಸ್ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ಒಂದು ನಾನು ಸ್ಪೈಸಿಗೆ ಬೇಕಾದಷ್ಟು ಚಿಲ್ಲಿ ಹಾಕಿದ್ದೇನೆ. ನಾನಿಲ್ಲಿ ಅದಕ್ಕೆ ನಾನೊಂದು ಹೆಸರಿಟ್ಟಿದ್ದೇನೆ, ಮಾವು ಉಪ್ಪು ಮೊಲವು ಅಂತ. ಸೊ ಅದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ ಗೈಸ್. ಸೊ ಇವಾಗ ಅದನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕಾಗಿ ನಾನು ಇಲ್ಲಿ ಐದು ಮಾವು ತಗೊಂಡಿದ್ದೇನೆ. ಎಷ್ಟು ಬೇಕಷ್ಟು ತೆಗೀರಿ, ನಾನು ಇಷ್ಟೇ ತೆಗೆದೇನೆ ತಗೊಂಡಿದ್ದೇನೆ. ಮತ್ತು ಅದಕ್ಕೆ ನಾನು ಟೇಸ್ಟಿಗೆ ಬೇಕಾದಷ್ಟು ಉಪ್ಪು, ನಾನಿಲ್ಲಿ ಮೂರು ಹಸಿಮೆಣಸಿನಕಾಯಿ ತಗೊಂಡಿದ್ದೇನೆ, ಅದನ್ನು ಭಾಗ ಮಾಡಿ ಇದಕ್ಕೆ ಹಾಕಿದ್ದೇನೆ. ಸ್ಪೈಸಿ ಜಾಸ್ತಿ ಬೇಕಿದ್ದಲ್ಲಿ ನೀವು ಮೂರು ಹಾಕ್ಬೋದು, ಇಲ್ಲಾಂದರೆ ಒಂದು ಎರಡು ಸಾಕು. ನಾನು ಇದಕ್ಕೆ ತುಂಬಾ ಹಾಕಿದ್ದೇನೆ, ನನಗೆ ತುಂಬಾ ಇಷ್ಟ ಸ್ಪೈಸಿ, ಅದೇ ಹಾಗಾಗಿ ಮೂರೇ ಹಾಕಿದ್ದು, ತುಂಬ ಏನು ಹಾಕಲಿಲ್ಲ. ಸೊ ಅದನ್ನು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ ಆದಮೇಲೆ ನಾವು ಅದು ಮಿಕ್ಸ್ ಆದಮೇಲೆ ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಹಾಕಿ ಮತ್ತೆ ಕೂಡ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದರೆ ಆಯಿತು. ಇಷ್ಟೇ ಇರೋದು ಇದರಲ್ಲಿ. ತುಂಬಾ ಈಸಿಯಾಗಿರುವ ಮಾವಿನ ಉಪ್ಪು ಮೊಲವು ಕೂಡ ನಾನು ಮಾಡಿದ್ದೇನೆ. ನಂದು ಎರಡು ಕೂಡ ಫೇವ್ರೆಟ್ ಆಗಿರುತ್ತೆ, ತುಂಬಾ ಟೇಸ್ಟಿಯಾಗಿದೆ, ತುಂಬಾ ರುಚಿಯಾಗಿದೆ. ಒಮ್ಮೆ ನೀವು ಟ್ರೈ ಮಾಡಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಲಿಕ್ಕೆ ಕೂಡ ಮರಿಬೇಡಿ. ಹೇಗಿದೆ ಅಂತ ಇಲ್ಲಿ ನೀವು ಟ್ರೈ ಮಾಡಿ ನನಗೊಂದು ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ಒಂದು ಒಳ್ಳೆ ರೆಸಿಪಿಯಾಗಿ ನಾನು ನಿಮ್ಮ ಮುಂದೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.